ನೋಡಿ ಹೇಗ ನಿಂತಿದೀಯಾ ಓಕೆ ಕಾರ್ಯನ ಮಧ್ಯೆ ಒಂದು ಒಳ್ಳೆ ತಂಡದ ಜೊತೆಗೆ ನಿಮ್ಮ ಎಕ್ಸ್‌ಪೀರಿಯನ್ಸ್ ಬಿಡಿ ಆ ಎಲ್ರಿಗೂ ನಮಸ್ಕಾರ ಆ ರಕ್ಷಿತ್ ನನಗೆ ಫಸ್ಟ್ ಒಂದು ಈ ಸ್ಕ್ರಿಪ್ಟ್ ಹೇಳಬೇಕಾದ್ರೆ ಹೊಸ ನಾವು ಡೈರೆಕ್ಷನ್ ಮಾಡ್ತಿದ್ದೀವಿ ಈ ತರ ಸ್ಕ್ರಿಪ್ಟ್ ಇದೆ ನೀವು ದಯವಿಟ್ಟು ಒಂದು ಪಾತ್ರ ನೀವೇ ಮಾಡಬೇಕು ಅಂದ್ರೆ ಒಂದಷ್ಟು ಸುಮಾರು ಜನ ಯಾರಾದರೂ ಆಪ್ಷನ್ಸ್ ಇಟ್ಕೊತಾರೆ ಒಂದಷ್ಟು ಡೈರೆಕ್ಟ್ ಇಲ್ಲ ಇವ್ರು ಇಲ್ಲ ಅಂದರೆ ಇವ್ರು ಪೇಮೆಂಟ್ ನೆಕ್ಸ್ಟ್ ಬೇರೆಯವ್ರಿಗೆ ಕೇಳೋಣ ಒಂದು ಮೂರ್ನಾಲ್ಕು ಜನ ಆಪ್ಷನ್ಸ್ ಇಟ್ಕೊಂಡು ಲಿಸ್ಟ್ ಮಾಡ್ಕೊಂಡು ಕೇಳ್ತಾರೆ ಬಟ್ ಫಸ್ಟ್ ಡೇ ಒಂದ ಇಲ್ಲ ಇಲ್ಲ ನೀವೇ ಮಾಡಬೇಕು ಅಂತ ಹೇಳಿ ಈ ಪಾತ್ರ ನನಗೋಸ್ಕರನೇ ಮಾಡಿದಕ್ಕೆ ಥ್ಯಾಂಕ್ ಯು ಸೋ ಮಚ್ ರೀ ಲುಕ್ ಇದೆ ಬಟ್ ಟ್ರೈಲರ್ ಹಂಗೆ ಬಟ್ ಸಿನಿಮಾದಲ್ಲಿ ಇನ್ನೂ ಮಜಾ ಇದೆ ನನ್ನ ಕ್ಯಾರೆಕ್ಟರ್ ಫಸ್ಟ್ ಟೈಮ್ ಒಂದು ಹೀರೋಯಿನ್ ಲವ್ ಮಾಡೋದಕ್ಕೆ ಅವಕಾಶ ನಾನು ಮಾಡ್ತಿರ್ತೀನಿ ಅವಳು ಮಾಡ್ತಿರಲ್ಲ ಅದೇ ಮಜಾ ಇದೆ ಕ್ಯಾರೆಕ್ಟರ್ ಒಂದಷ್ಟು ಆಕ್ಷನ್ ಸೀಕ್ವೆನ್ಸ್ ಇರ್ಬೋದು ಆಮೇಲೆ ಲೊಕೇಶನ್ಸ್ ಇರ್ಬೋದು ಈಗ ನಾವು ಟ್ರೈಲರ್ ನೋಡಿದಾಗ ಆ ಬಂದು ಬ್ರಿಡ್ಜ್ ಬಂದು ಒಂದು ಫೋರ್ ವೀಲ್ ಡ್ರೈವ್ ಜೀಪ್ ಮಾತ್ರ ಹೋಗೋಕೆ ಸಾಧ್ಯ ಆ ತರದ ಲೊಕೇಶನ್ಗಳಲ್ಲಿ ಇವ್ರ ಟೀಮ್ಗೆ ಡೈರೆಕ್ಷನ್ ಟೀಮ್ ಇರ್ಬೋದು ಓರ್ ಪ್ರೊಡಕ್ಷನ್ ಟೀಮ್ ಇರ್ಬೋದು ನಿಜವ್ ಮೆಚ್ಕೋಬೇಕು ಯಾಕಂದ್ರೆ ಇದೇ ಲೊಕೇಶನ್ ನಾವು ಶೂಟ್ ಮಾಡಬೇಕು ಅಂತ ಅನಿಸ್ತು ಒಂದು ಆ ಸ್ಕ್ರಿಪ್ಟ್ ಬೇಕಾಗಿರೋ ಲೊಕೇಶನ್ಸ್ ಹುಡುಕಿ ಅದಕ್ಕೆ ಏನೇನು ಬೇಕೋ ಆ ಕತೆಗೆ ಅದನ್ನೆಲ್ಲ ಮಾಡಿರ್ತಕ್ಕಂಥ ಇಡೀ ಟೀಮ್ಗೆ ನನಗೆ ಈ ಪ್ರಾಜೆಕ್ಟ್ ಅಲ್ಲಿ ಜನರಲ್ ಮಂಗಲ್ ಅಲ್ಲಿ ಒಂದು ಪಾತ್ರ ಕೊಟ್ಟಿದ್ದಕ್ಕೆ ಇಡೀ ತಂಡ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಹೇಳಕ್ಕೆ ಇಷ್ಟಪಡ್ತೀನಿ ಅದೇ ರೀತಿ ಅದ್ರ ಸುಮಾರು ಲ್ಯಾಂಗ್ವೇಜ್ ಗಳಲ್ಲಿ ಇವತ್ತು ಈ ಲೋ ಬಜೆಟ್ ಸಿನಿಮಾಗಳು ಒಂದಷ್ಟು ಹಿಟ್ ಆಗುತ್ತೆ ಒಂದಷ್ಟು ಕತೆ ಮೇಲೆ ಪ್ರಾಮುಖ್ಯತೆ ಕೊಟ್ಟಿರ್ತಾರೆ ಅನ್ನೋದಕ್ಕೆ ಈ ಸಿನಿಮಾ ನೋಡಿದ್ರೆ ಖಂಡಿತವಾಗ್ಲು ಅದರ್ ಲ್ಯಾಂಗ್ವೇಜ್ ಸಿನಿಮಾಗಳು ಏನ್ ಬರುತ್ತೋ ಒಂದು ಬಜೆಟ್ ಮೀಡಿಯಂ ಬಜೆಟ್ ಸಿಮಾಗಳು ಏನ್ ಬರುತ್ತೋ ಅದಕ್ಕೆಲ್ಲ ಚಾಲೆಂಜ್ ಮಾಡಿ ಹೇಳ್ತೀನಿ ಜಂಗಲ್ ಮಹಲ್ ಸಿನಿಮಾ ಖಂಡಿತವಾಗ್ಲೂ ಕನ್ನಡದ ಪ್ರೇಕ್ಷಕರಿಗೆ ಇರ್ಬೋದು ಹೊರಗಡಿನ ಬೇರೆ ಯಾವುದೇ ಲ್ಯಾಂಗ್ವೇಜ್ ನೋಡಿದ್ರು ಈ ಸಿನಿಮಾ ಮೆಚ್ಕೊಂಡು ನೆಚ್ಕೋತಾರೆ ಯಾಕಂದ್ರೆ ಅಷ್ಟು ಸ್ಟ್ರಾಂಗ್ ಫೀಲ್ ಇದೆ ನನಗೆ ಯಾಕಂದ್ರೆ ಆ ಸಿನಿಮಾದಲ್ಲಿ ವರ್ಕ್ ಮಾಡಿರೋದಿರ್ಬೋದು ಆಕ್ಟ್ ಮಾಡಿರೋದು ಆ ಸಿನಿಮಾದ ಪ್ರೋಸೆಸಿಂಗ್ ಏನೇನು ನಡೀತಿತ್ತು ಅವೆಲ್ಲನು ನಾನು ಹತ್ತಿರದಿಲ್ಲನೆ ನೋಡಿರೋದ್ರಿಂದ ಖಂಡಿತವಾಗಲು ಈ ಪ್ರಾಜೆಕ್ಟ್ ಆದಮೇಲೆ ಕನ್ನಡದಲ್ಲಿ ಸುಮಾರು ಜನ ಸಿನಿಮಾ ಮಾಡ್ಬೋದು ನಾವು ಅಂದ್ರೆ ಒಂದು ಆಫೀಸ್ ಬಿಫೀಸ್ ಮಾಡ್ಕೊಂಡು ಒಂದು ಹತ್ತಿರ ಜನ ಸೇರಿಕೊಂಡು ನೀರೆಲ್ಲ ಹಂಗೆ ಮಾಡಿರೋದು ಯಾರೋ ಒಬ್ಬ ಬಂದು ನಿರ್ಮಾಪಕರು ಒಬ್ಬರು ಬಂದು ಪ್ರೊಡ್ಯೂಸ್ ಮಾಡಿರೋದು ಆ ಅಲ್ಲ ಸುಮಾರು ದಿನಗಳಿಂದ ಸುಮಾರು ಕರೆ ಅವ್ರ ಇಷ್ಟ ಕಷ್ಟಗಳನ್ನೆಲ್ಲ ಬಿಟ್ಕೊಂಡಿದ್ದಾರೆ ಡೈರೆಕ್ಟ್ರು ಅವ್ರ ಮನೆ ಕೆಲಸ ಇನ್ನೊಂದು ಮತ್ತೊಂದು ಎಲ್ಲ ಬಿಟ್ಟು ಅವ್ರು ಕೂಡ ಹಣ ಇನ್ನೊಂದು ಮತ್ತೊಂದು ಅದರಲ್ಲಿ ಎಷ್ಟು ಅವ್ನು ಅವನು ಒಂದಷ್ಟು ಕರೆ ದುಡ್ಡು ಇಟ್ಕೊಬೋದು ಎಲ್ಲರೂ ದುಡ್ಡು ಹಾಕೊಂಡು ಸಿನಿಮಾ ಮಾಡ್ಬೋದು ನಾವು ಮಾಡ್ಬೋದು ಒಂದು ಹತ್ತು ಜನ ಸೇರ್ಕೊಂಡು ಒಂದು ಸಿನಿಮಾ ಮಾಡ್ಬೋದು ಅನ್ನೋದಕ್ಕೆ ಪ್ರೂವ್ ಮಾಡಿದ್ದಾರೆ ಅದೆಲ್ಲ ಮುಂದೆ ಒಳ್ಳೇದಾಗಲಿ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಆಶೀರ್ವ ನಮ್ಮಲ್ಲಿ ಕಾಮಿಕ್ ಅಂದ್ರೆ ಮಜಾ ಇದೆ ಕ್ಯಾರೆಕ್ಟರ್ ಅವ್ರಕ್ಷನ್ ಹೀರೋಯಿನ್ ಅಂದ್ರೆ ಅವ್ರು ಪ್ರೀತಿ ಮಾಡ್ತಿರಲ್ಲ ಅದಕ್ಕೆ ಒಂದಷ್ಟು ಸಮಸ್ಯೆಗಳು ಒಂದಷ್ಟು ಊರಲ್ಲಿ ಊರಲ್ಲಿ ಒಂದಷ್ಟು ಅಂದ್ರೆ ಗೌಡ ಒಂದಷ್ಟು ಹುಡುಗರನ್ನ ಹಾಕೊಂಡು ಓಡಾಡ್ಕೊಂಡು ಪ್ರತಿಯೊಂದು ಕೆಲ್ಸಗಳು ನನ್ನ ಮುಖಾಂತರನೇ ಆಗಬೇಕು ನಾನು ಹೇಳಿದೆ ಹೇಳಬೇಕು ಅನ್ನೋದು ಆ ತರದ್ ಪಾತ್ರ ಕಾಸ್ಟ್ಯೂಮ್ ಡಿಸೈನು ಅಷ್ಟೇ ಲುಂಗಿ ಮತ್ತೆ ಆ ತರದ್ದೆಲ್ಲ ಡಿಸೈನ್ ಮಾಡಿದ್ರು ತುಂಬಾ ಆತರ ನೀಡಿ ತ್ರೂ ಸಿನಿಮಾ ಬರ್ತಾರೆ ಚೆನ್ನಾಗಿದಾವೆ